ಹಲೋ ಫ್ರೆಂಡ್ಸ್, ಇಡೀ ಇಂಡಿಯಾದಲ್ಲಿ ಟಾಪ್ ಒನ್ ನಟ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss Darshan ಅಂತ. ಹೌದು, ಇಂದಿಗೂ ಕೂಡ ಇವರಿಗಿರುವಷ್ಟು ಅಭಿಮಾನಿಗಳು ಬೇರೆ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರ ಸಿನಿಮಾ ಬರ್ತಾ ಇದೆ ಅಂದರೆ ಸಾಕು, ಕೋಟಿ ಕೋಟಿ ಜನ ಸೇರ್ಕೊಳ್ತಾರೆ ಹಾಗೂ ಕಟ್ಔಟ್ಗಳನ್ನು ಹಾಕಿ ಹಾಲಿನ ಅಭಿಷೇಕ ಮಾಡಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇವರ ಅಭಿಮಾನಿಗಳು ಇವರನ್ನು ಎಂದಿಗೂ ಕೂಡ ಬಿಟ್ಟುಕೊಡಲ್ಲ. ಬೇರೆ ನಟರಿಗೆ ಅಭಿಮಾನಿಗಳು ಇರ್ಬೋದು, ಆದರೆ ಕಲ್ಟ್ ಫ್ಯಾನ್ ಬೇಸನ್ನು ಹೊಂದಿರೋದು D Boss Darshan ಅವರು ಮಾತ್ರ. ಇವರಿಗೋಸ್ಕರ ಅಭಿಮಾನಿಗಳು ಏನು ಮಾಡೋಕ್ಕೂ ಕೂಡ ರೆಡಿಯಾಗಿರ್ತಾರೆ. ಆ ರೇಂಜಿನ ಕಲ್ಟ್ ಫ್ಯಾನ್ ಬೇಸನ್ನು D Boss ಅವರು ಹೊಂದಿದ್ದಾರೆ. ಚಿತ್ರರಂಗದ ಇತಿಹಾಸದಲ್ಲೇ ಈ ರೀತಿಯ ಫ್ಯಾನ್ ಕ್ರೇಜ್ ಹೊಂದಿರುವ ನಟ ಎಂದೂ ಕೂಡ ಹುಟ್ಟೇ ಇರಲಿಲ್ಲ. ಇದು ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಪವನ್ ಕಲ್ಯಾಣ್ ಅವರ ಓಜಿ ಸಿನಿಮಾ ಇಂದು ರಿಲೀಸ್ ಆಗಿದೆ ಹಾಗೂ ಎಲ್ಲ ಕಡೆ ತುಂಬಾನೇ ಕ್ರೇಜ್ ಕ್ರಿಯೇಟ್ ಮಾಡ್ತಾ ಇದೆ. ಇದರ ಬಗ್ಗೆ ಪತ್ರಕರ್ತರು ಪವನ್ ಕಲ್ಯಾಣ್ಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಕರ್ನಾಟಕದಲ್ಲೂ ಕೂಡ ನಿಮ್ಮ ಅಭಿಮಾನಿಗಳು ಹೆಚ್ಚಾಗುತ್ತಿದ್ದಾರೆ, ಇದರ ಬಗ್ಗೆ ಏನು ಹೇಳ್ತೀರಾ ಅಂತ. ಇದಕ್ಕೆ ಉತ್ತರಿಸಿದ ಪವನ್ ಕಲ್ಯಾಣ್, ಕರ್ನಾಟಕದಲ್ಲಿ D Boss ಕ್ರೇಜ್ನ ಬೀಟ್ ಮಾಡೋಕೆ ನಾನು ಸಾಧ್ಯನೇ ಇಲ್ಲ, ಯಾವತ್ತಿದ್ರೂ ಅವರೇ ಬಾಸ್ ಎಂಬ ಮಾತನ್ನು ಡೈರೆಕ್ಟಾಗಿ ಹೇಳಿಬಿಟ್ರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಯಾವ ರೇಂಜ್ಗಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank.